ಪ್ರಿಯ ಸ್ನೇಹಿತರೆ ನಮಸ್ಕಾರ, ಮಿರರ್ ಕನ್ನಡಗೆ ಸ್ವಾಗತ. ನೀನೇನು ಆಗರ್ಭ ಶ್ರೀಮಂತನ ಅಂತ ಹೇಳೋಕೆ ಸಾಮಾನ್ಯವಾಗಿ ನೀನೇನು ಅಂಬಾನಿ ಮಗನ ಅಂತ ಹೇಳುವ ವಾಡಿಕೆ ಇದೆ. ಅಂಬಾನಿ ಮಗ ಅಂತ ಅಂದ್ರೆ ಆಗರ್ಭ ಶ್ರೀಮಂತ ಅಂತ ಅರ್ಥ. ನಾವೆಲ್ಲರೂ ಹಾಗೆ ಭಾವಿಸೋಕೆ ಕಾರಣನೂ ಇದೆ. ಯಾಕಂದ್ರೆ ಅಂಬಾನಿ ಭಾರತದ ಅತಿ ದೊಡ್ಡ ಶ್ರೀಮಂತ. ಜಗತ್ತಿನ ಅತಿರಥ ಮಹಾರಥರ ಪೈಕಿ ಅಂಬಾನಿ ಕೂಡ ಒಬ್ಬರು. ಯಾಕಂದ್ರೆ ಹಣ ಅಂದ್ರೆ ಅಂಬಾನಿಗೆ ಲೆಕ್ಕವೇ ಇಲ್ಲ. ಕೋಟಿ ಕೋಟಿ ರೂಪಾಯಿಗಳನ್ನ ಜಸ್ಟ್ ಪೈಸೆಗಳ ರೀತಿಯಲ್ಲಿ ಖರ್ಚು ಮಾಡೋದು ಅಂಬಾನಿಗೆ ದೊಡ್ಡ ವಿಷಯವೇನಲ್ಲ. ಇಂಥ ಅಂಬಾನಿ ಮೊನ್ನೆ ಇದ್ದಕ್ಕಿದ್ದಂತೆ ತನ್ನ ಮಗನ ಮದುವೆಯಲ್ಲಿ ಅಂತಹ ಸಂತೋಷಕರವಾದ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ರು. ಅಂಬಾನಿ ಕಣ್ಣೀರಿಟ್ಟಿದ್ದು ಯಾಕೆ ಅಂತ ನೋಡಿದ್ರೆ, ಅವರ ಮೂರನೆಯ ಮಗ ಅಂದ್ರೆ ಮೂರು ಮಕ್ಕಳಲ್ಲಿ ಕೊನೆಯ ಮಗನಾಗಿರುವ ಅನಂತ್ ಅಂಬಾನಿಯ ಮಾತುಗಳಿಗೆ. ಅನಂತ್ ಅಂಬಾನಿ ಅತ್ತ ವೇದಿಕೆಯಲ್ಲಿ ಮಾತಾಡ್ತಾ ಇದ್ರೆ ಇತ್ತ mukesh ambani ಕಣ್ಣೀರು ಹಾಕ್ತಿದ್ರು. ಹಾಗಾದ್ರೆ ಅನಂತ್ ಅಂಬಾನಿ ಏನಂದ್ರಪ್ಪ ಅಂತ ಅಂದ್ರೆ, ನನ್ನ ಬದುಕು ನೀವೆಲ್ಲರೂ ಅಂದ್ಕೊಂಡಂತೆ ಹೂವಿನ ಹಾಸಿಗೆ ಆಗಿರಲಿಲ್ಲ. ನನ್ನ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದೆ, ಸಾಕಷ್ಟು ನೋವುಗಳನ್ನು ಅನುಭವಿಸಿದೆ. ನಾನು ಅನುಭವಿಸಿರುವಂಥ ಆರೋಗ್ಯ ಸಮಸ್ಯೆ ಇದೆಯಲ್ಲ, ಅದನ್ನ ಹೇಳಿದ್ರೆ ಕಣ್ಣೀರು ಬರುತ್ತೆ. ಇಂತಹ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ನನ್ನ ತಂದೆ ತಾಯಿ ಯಾವತ್ತೂ ನನಗೆ ಅದು ಫೀಲ್ ಆಗೋಕೆ ಬಿಡ್ಲೇ ಇಲ್ಲ ಅಂತ ಭಾವುಕರಾಗಿ ಮಾತಾಡಿದ್ರು ಅನಂತ್ ಅಂಬಾನಿ. ಮಗನ ಇಂಥ ಭಾವುಕ ಮಾತುಗಳನ್ನ ಕೇಳುತ್ತಲೇ ಇತ್ತ mukesh ambani ಕಣ್ಣೀರು ಹಾಕಿದ್ರು. ಹಾಗಾದ್ರೆ ಅನಂತ್ ಅಂಬಾನಿಗೆ ಏನಾಯ್ತು? ಅನಂತ್ ಅಂಬಾನಿ ಅಷ್ಟೊಂದು ದಪ್ಪ ಇರೋದಾದ್ರೂ ಯಾಕೆ? ಅನಂತ್ ಅಂಬಾನಿಯನ್ನ ಕೈ ಹಿಡಿತಾ ಇರುವಂತಹ ಸುಂದರಿ ಈ ಅಂಬಾನಿಯ ಪುತ್ರನನ್ನ ಕೈ ಹಿಡಿಯೋಕೆ ಮುಖ್ಯ ಕಾರಣವಾದರೂ ಏನು ಅನ್ನುವಂತಹ ಇಂಟ್ರೆಸ್ಟಿಂಗ್ ಕಥೆಯನ್ನ ಇವತ್ತಿನ ಎಪಿಸೋಡ್ನಲ್ಲಿ ಹೇಳ್ತೀವಿ ಕೇಳಿ. Mukesh Ambani Ambani group of ಕಂಪನಿಯ ಒಡೆಯ. ಇಂಥ ಮುಖೇಶ್ ಅಂಬಾನಿಗೆ ಮೂರು ಜನ ಮಕ್ಕಳು. ಮೂರು ಜನರಲ್ಲಿ ಕೊನೆಯವನೇ ಈ ಅನಂತ್ ಅಂಬಾನಿ. ಅನಂತ್ ಅಂಬಾನಿ ಸದ್ಯಕ್ಕೆ ವಿದೇಶದಲ್ಲಿ ಓದಿಕೊಂಡು ಬಂದು ನಂತರ ಉದ್ಯಮದಲ್ಲಿ ತನ್ನ ತಂದೆ ತಾಯಿಗೆ ಸಾಥ್ ನೀಡ್ತಾ ಇದ್ದಾರೆ. ಅಂಬಾನಿ ಕಂಪನಿಯ ಹಲವಾರು ವ್ಯವಹಾರಗಳನ್ನ ಅನಂತ್ ಅಂಬಾನಿಯೇ ನೋಡ್ಕೊಳ್ತಿದ್ದಾರೆ. ಆದರೆ ಅನಂತ್ ಅಂಬಾನಿ ಜಗತ್ತಿನ ಇಷ್ಟೊಂದು ದೊಡ್ಡ ಶ್ರೀಮಂತನ ಮಗನಾಗಿದ್ರೂ ಕೂಡ ಸುಖವಾಗಿಲ್ಲ, ನೆಮ್ಮದಿಯಾಗಿಲ್ಲ. ಒಂದು ದಿನವೂ ಕೂಡ ನಮ್ಮ ನಿಮ್ಮಂತೆ ಸಂತೋಷವಾಗಿ ಕಾಲ ಕಳೀಲಿಲ್ಲ. ಯಾಕೆ ಅಂದರೆ ಅವರಿಗೆ ಅಂತಹದ್ದೊಂದು ಆರೋಗ್ಯ ಸಮಸ್ಯೆ ಸದಾಕಾಲ ಕಾಡ್ತಾನೆ ಬಂದಿದೆ. ನಿಮಗೆ ಗೊತ್ತಿರಬಹುದು, ಇತ್ತೀಚೆಗೆ ಅನಂತ್ ಅಂಬಾನಿಯವರ ಎಂಗೇಜ್ಮೆಂಟ್ ವಿಡಿಯೋಸ್ ಅಂಡ್ ಫೋಟೋಸ್ ಹರಿದಾಡಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಾನು ಪ್ರೀತಿಸಿದ ಹುಡುಗಿಯ ಜೊತೆ ಅನಂತ್ ಅಂಬಾನಿ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅಷ್ಟೊಂದು ಸುಂದರವಾಗಿರುವಂತಹ ಹುಡುಗಿಯ ಜೊತೆ ಅನಂತ್ ಅಂಬಾನಿ ನಿಂತಿರುವ ಫೋಟೋವನ್ನು ನೋಡಿದ ಜನರು ದುಡ್ಡಿದ್ರೆ ಈ ಜಗತ್ತಿನಲ್ಲಿ ಏನ್ ಬೇಕಾದರೂ ಆಗುತ್ತೆ ಗುರು ಅಂದ್ರು. ಯಾಕೆ ಅಂತ ಅಂದ್ರೆ ಅನಂತ್ ಅಂಬಾನಿ ಶ್ರೀಮಂತರ ಮಗ, ಇಷ್ಟೊಂದು ಚಂದದ ಚಂದುಳ್ಳಿ ಹುಡುಗಿಯನ್ನ ಮದುವೆ ಆಗಬೇಕಾದ್ರೆ ಇದಕ್ಕೆ ಹಣನೇ ಕಾರಣ ಅಂತ ಜನ ಬಾಯಿಗೆ ಬಂದಂತೆ ಮಾತನಾಡಿದ್ರು, ಟ್ರೋಲ್ ಪೇಜ್ಗಳು ಟ್ರೋಲ್ ಮಾಡಿದ್ವು. ಆದರೆ ಅಲ್ಲಿದ್ದಂತಹ ಅಸಲಿ ಕಥೆಯೇ ಬೇರೆಯಾಗಿತ್ತು. ಹಾಗಾದ್ರೆ ಅಸಲಿ ಕಥೆ ಏನು ಅಂತ ಈಗ ಹೇಳ್ತೀನಿ ಕೇಳಿ. anant ambani ಚಿಕ್ಕ ವಯಸ್ಸಿನಿಂದನೂ ಕೂಡ ಸಾಕಷ್ಟು ಆರೋಗ್ಯ ಸಮಸ್ಯೆಯಿಂದ ನರಳ್ತಾ ಇದ್ದಾರೆ. ತಂದೆಗೆ ಎಷ್ಟೇ ಹಣವಿದ್ರೂ ಕೂಡ ಮಗನ ಆರೋಗ್ಯವನ್ನು ಸುಧಾರಿಸೋದಕ್ಕೆ ಆ ಹಣ ಉಪಕಾರಿಯಾಗಲಿಲ್ಲ. ಅಂಬಾನಿಯ ಮಗ ಅನಂತ್ ಅಂಬಾನಿಗೆ ಆಸ್ತಮಾ ಸಮಸ್ಯೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಇತ್ತು. ಈ ಆಸ್ತಮಾ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸಾಕಷ್ಟು ಸ್ಟಿರಾಯ್ಡ್ಗಳನ್ನು ಕೊಡಬೇಕಾಗ್ತಿತ್ತು. ಇದರಿಂದಾಗಿ ಮಗನ ದೇಹ ವಿಪರೀತವಾಗಿ ಊದಿಕೊಳ್ಳಲಿಕ್ಕೆ ಆರಂಭವಾಗಿತ್ತು. ಊದ್ತಾ ಊದ್ತಾ ಅದು ಎಷ್ಟರ ಮಟ್ಟಕ್ಕಾಗಿತ್ತು ಅಂತಂದ್ರೆ ಈ ಹುಡುಗ ಬರೋಬ್ಬರಿ ಇನ್ನೂರ ಎಂಟು ಕೆ ಜಿ ತೂಕವಾಗಿದ್ರು. ದಾರಿಯಲ್ಲಿ ಇವರು ಹೋಗ್ತಾ ಇದ್ರೆ ಅಕ್ಕಪಕ್ಕದವರು ಕೂಡ ತಿರುಗಿ ನೋಡಿ ಅಬ್ಬಾ ಅನ್ನುವಷ್ಟರ ಮಟ್ಟಿಗೆ ಇವರ ದೇಹದಾರ್ಢ್ಯತೆ ಇತ್ತು. ಇದರಿಂದ ಸಾಕಷ್ಟು ಮುಜುಗರಕ್ಕೂ ಕೂಡ ಒಳಗಾಗಿದ್ರು anant ambani. ಆದರೆ ಒಂದು ಸಮಯಕ್ಕೆ ಇವರು ನೂರ ಎಂಟು ಕೆ ಜಿ ತೂಕವನ್ನ ಇಳಿಸಿದ್ರು. ಬರೋಬ್ಬರಿ ನೂರ ಎಂಟು ಕೆ ಜಿ ತೂಕವನ್ನ ಕೇವಲ ಹದಿನೆಂಟು ತಿಂಗಳಲ್ಲಿ ಇಳಿಸಿದ್ರು. ಅದು ಕೂಡ ಯಾವುದೇ ಆಪರೇಷನ್ ಇಲ್ಲದೆ ಕೇವಲ ಡಯಟ್ ಮಾಡುವ ಮೂಲಕ ಇಳಿಸಿದ್ರು. ತೂಕ ಇಳಿಸಿದಾಗ anant ambani ಎಲ್ಲರಂತೆಯೇ ನಾರ್ಮಲ್ ಆಗಿ ಕಾಣ್ತಾ ಇದ್ರು. ಆದರೆ anant ambani ಅವರು ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ದಕ್ಕಿದ್ದಂತೆಯೇ ತಮ್ಮ ಎಂಗೇಜ್ಮೆಂಟ್ ಫೋಟೋವನ್ನು ರಿಲೀಸ್ ಮಾಡಿದ್ರು ನೋಡಿ, ಆ ಎಂಗೇಜ್ಮೆಂಟ್ ಫೋಟೋದಲ್ಲಿ ಮತ್ತೆ anant ambani ದಡೂತಿಯಾಗಿದ್ರು. ಮತ್ತೆ ಅವರಿಗೆ ಆರೋಗ್ಯ ಸಮಸ್ಯೆ ಮರುಕಳಿಸಿತ್ತು. ಜನ ಅವರ ಎಂಗೇಜ್ಮೆಂಟ್ ಫೋಟೋ ನೋಡಿ ಎಂಥ ಹುಡುಗಿಗೆ ಎಂಥ ಹುಡುಗ ಅಂತ ಆಡ್ಕೊಳ್ಳೋಕೆ ಆರಂಭಿಸಿದ್ರು. ಆದರೆ ಆ ಹುಡುಗಿ ಮತ್ತು ಈ ಹುಡುಗನ ಪ್ರೇಮ ಕಥೆಯನ್ನ ನೀವೊಮ್ಮೆ ಕೇಳಿ ನೋಡಿ. anant ambani ಮದುವೆಯಾಗಿರುವ ಹುಡುಗಿಯ ಹೆಸರು Radhika Merchant. Radhika Merchant Viren Merchant ಅವರ ಏಕೈಕ ಪುತ್ರಿ. ವೀರೇನ್ ಮರ್ಚೆಂಟ್ ಸಾವಿರಾರು ಕೋಟಿಯ ಒಡೆಯ, ಜೊತೆಗೆ ಭಾರತದ ಒಂದು ಪ್ರತಿಷ್ಠಿತ ಕಂಪನಿಯ ಓನರ್ ಕೂಡ ಹೌದು. ನಾವು ನೀವು ತಿಳ್ಕೊಂಡಿರೋ ಹಾಗೆ ಹಣವನ್ನು ನೋಡಿ ಅನಂತ್ ಅಂಬಾನಿಯ ಮದುವೆ ಆದವರಲ್ಲ ಈ ರಾಧಿಕಾ. ಯಾಕಂದ್ರೆ ರಾಧಿಕಾ ಮತ್ತೆ ಅನಂತ್ ಇಬ್ಬರು ಕೂಡ ಫ್ಯಾಮಿಲಿ ಫ್ರೆಂಡ್ಸ್ ಆಗಿದ್ರು. ಚಿಕ್ಕಂದಿನಿಂದಲೇ ಇವರಿಬ್ಬರು ಸ್ನೇಹಿತರಾಗಿದ್ರು. ಇವರಿಬ್ಬರು ಕೂಡ ಒಟ್ಟಿಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿದ್ರು. ವಿದೇಶದಲ್ಲಿ ಓದುವಾಗ ಇವರಿಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ಇವರಿಬ್ಬರ ಪ್ರೀತಿ ಅದೆಷ್ಟು ಗಟ್ಟಿಯಾಗಿತ್ತು ಅಂದ್ರೆ ಅನಂತ್ ಅಂಬಾನಿಯ ಎಲ್ಲ ಏಳು ಬೀಳುಗಳಲ್ಲಿ ರಾಧಿಕಾ ಪಾಲುದಾರಳಾಗಿದ್ರು. ಜೊತೆಗೆ anant ambani ದಡುತಿ ಆದಾಗ, anant ambani ಸಣ್ಣ ಆದಾಗ, ಈ ಎಲ್ಲ ಸಮಯದಲ್ಲೂ ಕೂಡ ಅನಂತ್ ಅಂಬಾನಿಗೆ ಜೊತೆ ಇದ್ದು ಆತ್ಮಸ್ಥೈರ್ಯ ತುಂಬಿದ್ದು ಇದೇ ರಾಧಿಕಾ. ಈ ರಾಧಿಕಾ ಅನಂತ್ ಅಂಬಾನಿಯ ಹಣವನ್ನು ನೋಡಿ ಜೊತೆಗೆ ಬಂದವರಲ್ಲ. ಯಾಕಂದ್ರೆ ಅವರಪ್ಪನಿಗೂ ಕೂಡ ಯಾವುದೇ ರೀತಿಯಾದ ಕೊರತೆ ಇರಲಿಲ್ಲ. ಅವರಪ್ಪನೂ ಕೂಡ ಕೋಟ್ಯಾಧಿಪತಿಯಾಗಿದ್ರು. ಹೀಗಿರುವಾಗ ಇವರಿಬ್ಬರ ನಡುವೆ ಇದ್ದಂತಹ ಪ್ರೀತಿ ಅದೆಷ್ಟು ಗಾಢವಾಗಿತ್ತು ಅಂದ್ರೆ ಅನಂತ್ ಅಂಬಾನಿಯ ಈ ಆರೋಗ್ಯ ಸಮಸ್ಯೆಗೆ ಕೊನೆಯೇ ಇಲ್ಲ ಅಥವಾ ಇದು ಯಾವಾಗ ಮುಗಿಯುತ್ತೆ ಅಂತ ಗೊತ್ತಿಲ್ಲ ಅನ್ನುವಂತಹ ಸಂದರ್ಭದಲ್ಲೂ ಕೂಡ ರಾಧಿಕಾ ಅನಂತ್ ಅವರನ್ನ ಕೈ ಬಿಡಲಿಲ್ಲ. ಇಬ್ಬರು ಕೂಡ ಇವೆರಡೂ ಮನೆಯವರ ಜೊತೆ ಮಾತಾಡಿ ಈಗ ಮದುವೆ ಆದರು. ಈ ಮದುವೆ ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಇಡೀ ಜಗತ್ತೇ ತಿರುಗಿ ನೋಡುವಂತಹ ಮದುವೆ ಆಗಿತ್ತು. ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದಂಥ ಈ ಮದುವೆಯಲ್ಲಿ ಸ್ವರ್ಗವನ್ನೇ ಧರೆಗೆ ತಂದಿದ್ರು ಅಂಬಾನಿ. ಈ mukesh ambani ಅವರ ಮಗನ ಮದುವೆ ಅಂದರೆ ಕೇಳಬೇಕಾ? ಅಲ್ಲಿ ಬಾಲಿವುಡ್ ಸ್ಟಾರ್ಗಳೆಲ್ಲರೂ ಕೂಡ ಬಂದು ಡಾನ್ಸ್ ಮಾಡಿ ಪ್ರೀ ವೆಡ್ಡಿಂಗ್ ಇವೆಂಟ್ನಲ್ಲಿ ಭಾಗವಹಿಸಿದ್ರು. ಇಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ anant ambani ಅವರಿಗೆ ತಮ್ಮ ಆರೋಗ್ಯ ಸಮಸ್ಯೆ ಮನಸ್ಸಿನಲ್ಲಿ ಕಾಡ್ತಾನೆ ಇತ್ತು. ವೇದಿಕೆಯಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ anant ambani ಈ ಸಮಸ್ಯೆಯನ್ನ ಹೇಳ್ಕೊಂಡ್ರು. ಈ ಸಮಸ್ಯೆಯನ್ನ ಕೇಳಿ, ತನ್ನ ಮಗನ ಮಾತನ್ನ ಕೇಳಿ mukesh ambani ಕೂಡ ಕಣ್ಣೀರು ಹಾಕಿದ್ರು. ಹಣ ಇದ್ರೆ ಏನ್ ಬೇಕಾದರೂ ಮಾಡಬಹುದು ಅಂತ ಹೇಳುವವರು ಇದನ್ನು ನೋಡಿದ್ರೆ ಅರ್ಥ ಆಗುತ್ತೆ, ಹಣದಿಂದ ಆರೋಗ್ಯವನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ. ಜೊತೆಗೆ anant ambani ಅಂತಹ ಅಂಬಾನಿಯ ಪುತ್ರನಿಗೆ ಇಂಥ ಸ್ಥಿತಿ ಬಂದ್ರೆ ಸಾಮಾನ್ಯರಿಗೆ ಆರೋಗ್ಯವೇ ಭಾಗ್ಯ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋದು ಕೂಡ ಮತ್ತೆ ಮತ್ತೆ ಪ್ರೂವ್ ಆಗುತ್ತೆ. ಅಸಲಿಗೆ ಇದೆಲ್ಲ ವಿಚಾರವನ್ನ ಯಾಕೆ ಹೇಳಿದ್ವಿ ಅಂತ ಅಂದ್ರೆ, ಯಾರೋ ಒಬ್ಬರನ್ನ ಫೋಟೋದಲ್ಲಿ ನೋಡಿನೋ ಅಥವಾ ದೂರದ ಬೆಟ್ಟ ನುಣ್ಣಗೆ ಕಾಣುತ್ತೆ ಅಂತ ದೂರದಿಂದ ನೋಡಿ ನಾವು ಅವರನ್ನ ನಿರ್ಧರಿಸಿ ಬಿಡುವ ಬದಲು ಅವರನ್ನ ಹತ್ತಿರದಿಂದ ನೋಡಿ ಅವರು ಯಾಕೆ ಹಾಗಿದ್ದಾರೆ, ಯಾಕೆ ಏನ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋದು ಒಳ್ಳೇದು. ಅಥವಾ ಯಾರ್ಯಾರ ಜೀವನದಲ್ಲಿ ಏನೇನು ನಡೀತಿದೆ ಅಂತ ತಿಳ್ಕೊಳ್ಳದೇ ಇದ್ರೇನು ಒಳ್ಳೇದೇ. ಆದರೆ ನಮ್ಮ ಮನುಷ್ಯನ ಮನಸ್ಸು ಸುಮ್ಮನಿರ್ಬೇಕಲ್ಲ. ಯಾರ್ಯಾರ ಮನೆಯಲ್ಲಿ ಏನೇನು ನಡೀತಿದೆ ಅಂತ ತಿಳ್ಕೊಳ್ಳೋದ್ರಲ್ಲಿ ನಮಗೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕಿಂತ ಹೆಚ್ಚು ಕುತೂಹಲ ಮತ್ತು ಆಸಕ್ತಿ ಇರುತ್ತೆ. ಹಾಗಾಗಿ ಈ ವಿಷಯವನ್ನ ನಿಮ್ಮ ಮುಂದಿಟ್ವಿ. anant ambani ಮತ್ತು ರಾಧಿಕಾ ಅವರ ಜೋಡಿಯನ್ನ ನೋಡಿ ಆಡಿಕೊಂಡಂತ ಬಹಳಷ್ಟು ಜನ ಈ ಸತ್ಯವನ್ನ ತಿಳ್ಕೊಂಡು ಆಮೇಲೆ ಮಾತಾಡೋದು ಒಳ್ಳೆಯದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.